ಇದನ್ನು ನಮ್ಮ ಹುಟ್ಟುಹಬ್ಬಕ್ಕೆ ಇವತ್ತು ಮೆಗಾ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಇವತ್ತು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಅಭಿಮಾನಿಗಳು ಬಂದಿದ್ದಾರೆ. ಅವರ ಪ್ರೀತಿಗೆ, ಅವರ ಅಭಿಮಾನಕ್ಕೆ ನಾವು ಯಾವತ್ತೂ ಋಣಿಯಾಗಿರ್ತೀವಿ. ಬ್ಲಡ್ ಕ್ಯಾಂಪ್ ಇದೆ, ಎಲ್ಲ ರೀತಿಯ ಬ್ಲಡ್ ಟೆಸ್ಟು ಮತ್ತು ನಮ್ಮ ಭಾಗಕ್ಕೆ ಒಂದು ಹೆಚ್ಚು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾವು ಎಲ್ಲವನ್ನು ಇಲ್ಲೇ ತರಿಸಿದ್ದೀವಿ. ಇದನ್ನು ನಮ್ಮ ಹುಟ್ಟುಹಬ್ಬಕ್ಕೆ ಇವತ್ತು ಒಂದು mega mega health camp organise ಮಾಡಿದ್ದೀವಿ. ಇವತ್ತು ಇದರಲ್ಲಿ ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳು ಬಂದಿದ್ದಾರೆ. ವೈದೇಹಿ ಮತ್ತು ಸ್ಪರ್ಶ್, ರಾಜೀವ್ ಗಾಂಧಿ ಹಾಸ್ಪಿಟ್ಲ್, ಈ ಥರ ಎಲ್ಲ ಒಳ್ಳೆ ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳು ಬಂದಿದ್ದಾರೆ. ಮತ್ತು ಡಾಕ್ಟರ್ಸ್ ಸಹ ಅಷ್ಟೇ, ಸರ್ಜನ್ಸ್ ಬಂದಿದ್ದಾರೆ. ಎಲ್ಲ ರೀತಿಯಿಂದ ಅಂದರೆ ಬ್ಲಡ್ ಕ್ಯಾಂಪ್ ಬ್ಲಡ್ ಕ್ಯಾಂಪ್ ಇದೆ, ಮತ್ತು ಬ್ಲಡ್ ಟೆಸ್ಟ್, ಎಲ್ಲ ರೀತಿಯ ಬ್ಲಡ್ ಟೆಸ್ಟು ಮತ್ತು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಮತ್ತು ಚರ್ಮದ್ದು ಈ ಥರ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದಿರೋದ್ರಿಂದ ನಮ್ಮ ಭಾಗಕ್ಕೆ ಒಂದು ಹೆಚ್ಚು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾವು ಎಲ್ಲವನ್ನು ಇಲ್ಲೇ ತರಿಸಿದ್ದೀವಿ. ಇವತ್ತಿನ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಎಲ್ಲ ಉಪಯೋಗನ ಪಡ್ಕೊಂಡಿದ್ದಾರೆ. ಹೀಗೆ ನಾವು ಪ್ರತಿ ಬರೀ ನಮ್ಮ ಹುಟ್ಟುಹಬ್ಬದ ದಿನದ ಮಾತ್ರ ನಾವು ಈ ಥರ ಕ್ಯಾಂಪ್ಸ್ ಮಾಡಲ್ಲ, ಪ್ರತಿ ತಿಂಗಳಿಗೊಂದ್ಸರಿ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಈ ಸತಿ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲೇ ಎಲ್ಲ ಸ್ಕ್ಯಾನಿಂಗು ಮತ್ತೆ ಇ ಸಿ ಜಿ, ಎಕೋ ಎಲ್ಲ ಇಲ್ಲೇ ತರಿಸಿರೋದ್ರಿಂದ ಈ ರೀತಿ ಈ ಭಾಗದ ಜನಕ್ಕೆ ತುಂಬಾನೇ ಅನುಕೂಲ ಆಗಿದೆ. ನನ್ಗೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಅಭಿಮಾನಿಗಳು ಬಂದಿದ್ದಾರೆ. ಅವರ ಪ್ರೀತಿಗೆ, ಅವರ ಅಭಿಮಾನಕ್ಕೆ ನಾವು ಯಾವತ್ತೂ ಋಣಿಯಾಗಿರ್ತೀವಿ.